ಬಸನಗೌಡರ ಥರ ಜವಾರಿ ಭಾಷೆಯಲ್ಲಿ ಮಾತಾಡೋದು ಕಷ್ಟ, ಮೈಸೂರು ಕನ್ನಡದಾಗ ಮಾತಾಡ್ತೀನಿ ನೋಡಿ. ನಾವೆಲ್ಲರೂ, ನಾನು ಬಸನಗೌಡರು ತರದವರೆಲ್ಲರೂ ರಾಜಕಾರಣಕ್ಕೆ ಬಂದಿದ್ದು ಹಿಂದುತ್ವಕ್ಕಾಗಿ ರಾಜಕಾರಣಕ್ಕೆ ಬಂದಿದ್ದು, ರಾಜಕಾರಣಕ್ಕಾಗಿ ಹಿಂದುತ್ವ ಹಿಡ್ಕೊಂಡಿರೋರಲ್ಲ. ನಾವು ಬಂದಿದ್ದೇನೆ ಹಿಂದುತ್ವಕ್ಕಾಗಿ ರಾಜಕಾರಣಕ್ಕೆ. ಅದಕ್ಕೆ ಸುತ್ತಿ ಬಳಸಿ ಮಾತಾಡೋ ನಮಗೆ ಅಭ್ಯಾಸ ಇಲ್ಲ. ಏನಿದ್ರು ಏಕಮಾರ್ ಹಂಗೆ ಮಾತಾಡೋ ನಮ್ಗೆ ಅಭ್ಯಾಸ, ಹಂಗೆ ಮಾತಾಡೋ ಅಭ್ಯಾಸ. 2 ದಿನದ ಹಿಂದೆ ನನ್ನ ಬಹಳ ಅಗದಿ ಸ್ನೇಹಿತ, 19 ವರ್ಷ ಒಟ್ಟಿಗೆ ಇದ್ವಿ. ಬಹಳ ಸರಿ ಅನ್ನ ಆತ ನಮ್ಗೆ ಹಾಕಿದ್ದಾನೆ, ನಮ್ಮ ಮನೆಯಾಗ ಅವರು ಊಟ ಮಾಡಿದ್ದಾರೆ, ಅವ್ರ ಮನೆಯಾಗ ನಾವು ಊಟ ಮಾಡಿದ್ದೀವಿ. ಈಗ ನಮ್ಮ ಪಾರ್ಟಿ ಬಿಟ್ಟಾರ ಲಕ್ಷ್ಮಣಪ್ಪ ಸವದಿಯವರು. ಈಗಲೂ ಸ್ನೇಹಿತನೇ. ನನಗೆ ಅಯ್ಯೋ ಪಾಪ ಅಂತ ಅನಿಸ್ತು, ಏನ್ ದುರ್ಗತಿ ಬಂತಪ್ಪ. ಭಾರತ್ ಮಾತಾ ಕಿ ಜೈ ಅನ್ನೋದಕ್ಕೂ ನಿಮ್ಮ AICC ಅಧ್ಯಕ್ಷನ್ ಪರ್ಮಿಷನ್ ತಗೊಳ್ಬೇಕಲ್ಲಪ್ಪ. ನಿಮ್ಮದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಥವಾ ಪಾಕಿಸ್ತಾನದ ಕಾಂಗ್ರೆಸ್? ಕಾಂಗ್ರೆಸ್ ಅಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋದಕ್ಕೆ ಯಾವ ಪರ್ಮಿಷನ್ನು ಬೇಡ. ಬೆಳಗಾಂನಲ್ಲಿ ಬೆಳಗಾಂ ಉತ್ತರದ ಕಾಂಗ್ರೆಸ್ ಶಾಸಕ ಗೆದ್ದಾಗ ಕೇಳಿ ಬಂದ ಘೋಷಣೆ ಪಾಕಿಸ್ತಾನ್ ಜಿಂದಾಬಾದ್. ಇತ್ತೀಚೆಗೆ ವಿಧಾನಸೌಧ, ಅದು ಪ್ರಜಾಪ್ರಭುತ್ವ ದೇಗುಲ, ಕರ್ನಾಟಕದ ಆತ್ಮ, ಅಲ್ಲಿ ಕಾಂಗ್ರೆಸ್ ರಾಜ್ಯಸಭಾ ಸದಸ್ಯ ಗೆದ್ದಾಗ ಕೇಳಿ ಬಂದ ಘೋಷಣೆ ಭಾರತ್ ಮಾತಾ ಕಿ ಜೈ ಅಲ್ಲ, ಪಾಕಿಸ್ತಾನ್ ಜಿಂದಾಬಾದ್. ಕಾಂಗ್ರೆಸ್ಸಿಗೂ ಪಾಕಿಸ್ತಾನಕ್ಕೂ ಏನ್ ಸಂಬಂಧ? ಕಾಂಗ್ರೆಸ್ ಗೆದ್ರೆ ಪಾಕಿಸ್ತಾನದಲ್ಲಿ ಜಿಂದಾಬಾದ್ ಅಂತಾರೆ ಅಂತ ಕೇಳಿದ್ದೆ, ಆದ್ರೆ ಪಾಕಿಸ್ತಾನ್ ಜಿಂದಾಬಾದ್ ಅಂತಾರೆ ಅನ್ನೋದನ್ನ ಅವರು ಸಾಬೀತುಪಡಿಸಿದ್ರು. ಅದಕ್ಕೆ ನಾನು ನಿಮ್ಮ ಹತ್ರ ವಿನಂತಿ ಮಾಡ್ತೇನೆ, ಚಿಕ್ಕೋಡಿ ಸದಲಗ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸೋದ್ರ ಮೂಲಕ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಆ ಘೋಷಣೆ ಕೇಳುವಂತೆ ಮಾಡಿ ಅಂತ ವಿನಂತಿ ಮಾಡ್ತೇನೆ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ, ಅಲ್ಲಿ ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆ ಕೂಗಬೇಕು. ಇನ್ನ ಇದು ದೇಶ ಗೆಲ್ಲಿಸೋ ಚುನಾವಣೆ, ಇದು ದೇಶ ಗೆಲ್ಲಿಸುವ ಚುನಾವಣೆ. ಯಾವ ಚುನಾವಣೆ? ದೇಶ ಗೆಲ್ಲಿಸೋ ಚುನಾವಣೆ. ಜಾತಿ ಹಿಡ್ಕೊಂಡ್ರೆ ದೇಶ ಗೆಲ್ತೀವ? ನೀತಿ ರಾಜಕಾರಣ ಮಾಡಿದ್ರೆ ಮಾತ್ರ ದೇಶ ಗೆಲ್ಲೋದು. ಜಾತಿ ರಾಜಕಾರಣದಿಂದ ದೇಶ ಗೆಲ್ಸಕ್ಕಾಗಲ್ಲ, ನೀತಿ ರಾಜಕಾರಣದಿಂದ ದೇಶ ಗೆಲ್ಲುತ್ತೆ. ನಮ್ಮ ನರೇಂದ್ರ ಮೋದಿ ಅವರು ಮಾಡ್ತಿರೋದು ಜಾತಿ ರಾಜಕಾರಣ ಅಲ್ಲ, ನರೇಂದ್ರ ಮೋದಿ ಅವರು ಮಾಡ್ತಿರೋದು ನೀತಿ ರಾಜಕಾರಣ. ನೀತಿ ರಾಜಕಾರಣದಿಂದ ದೇಶ ಗೆದ್ದಿದೆ. ಕಾಂಗ್ರೆಸ್ ಮಾಡ್ತಿರೋದು ನೀತಿಗೆಟ್ಟ ರಾಜಕಾರಣ. ಕಾಂಗ್ರೆಸ್ಸಿಗರು ಮಾಡ್ತಿರೋದು ನೀತಿಗೆಟ್ಟ ರಾಜಕಾರಣ. ನೀತಿಗೆಟ್ಟ ರಾಜಕಾರಣದಿಂದ ದೇಶ ಗೆಲ್ಸೋಕ್ಕಾಗಲ್ಲ. ಅದಕ್ಕೆ ಪತ್ರಕರ್ತರು ಕೇಳಿದ್ರು, ನಿಮ್ಮ ಅಜೆಂಡಾ ಏನು, ಏನಿಟ್ಕೊಂಡು ಓಟ್ ಕೇಳ್ತೀರಿ ಅಂತ ಹೇಳಿ. ನಾನು ಹೇಳಿದೆ, ನೀತಿ, ನೇತ, ನಿಯತ್ತು, ಈ ಮೂರು ಸಂಗತಿಯನ್ನು ಜನರ ಮುಂದಿಟ್ಟು ಓಟ್ ಕೇಳ್ತೀವಿ ಅಂತ ಹೇಳಿದೆ. ನಮ್ಮ ನೀತಿ ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ ಅಲ್ಲ. ನಮ್ಮ ನೀತಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ದೇಶ ಮೊದಲು ಅನ್ನೋದು ನಮ್ಮ ನೀತಿ, ಓಟು ಮೊದಲು ಅಲ್ಲ. ಓಟು ಮೊದಲು ಅನ್ನೋದು ಕಾಂಗ್ರೆಸ್ ನೀತಿ. ಓಟು ಮೊದಲು ಅನ್ನೋ ಕಾಂಗ್ರೆಸ್ ನೀತಿಯ ಪರಿಣಾಮ ಭಯೋತ್ಪಾದಕರನ್ನು ಬ್ರದರ್ಸ್ ಅಂದ್ರು. ಯಾರ ಕಂದೆ ಅರ್ದಿದ್ದು? ಮಂಗಳೂರಿನಲ್ಲಿ ಕುಕ್ಕರ್ ಬಾಂಬ್ ಇಟ್ಟವನು ಸಾದಿಕ್ಕು, KPCC ಅಧ್ಯಕ್ಷರು. ಅವ್ರು ಹೇಳಿದ್ರು, ಇದೆಲ್ಲ ಬಿಜೆಪಿಯವ್ರ ಪಿತೂರಿ, they are all our brothers. ಯಾರನ್ನ ಹೇಳಿದ್ದು? ಬಾಂಬ್ ಇಡೋರನ್ನ. ಅದು ನೀತಿಗೆಟ್ಟ ರಾಜಕಾರಣ. ನಮ್ಮ ನೀತಿ ಬಡವರಿಗೆ ಬಲ ಕೊಡೋದು ನಮ್ಮ ನೀತಿ. ಮೋದಿಯವರ ಯಾವೊಂದು ಯೋಜನೆಗಳು ಕೂಡ ನಿನ್ ಜಾತಿ ಯಾವುದು ಅಂತ ಕೇಳಲಿಲ್ಲ. ಜನ್ಧನ್ ಖಾತೆ ತೆರೆದ್ರು, ಬಡವರ ಮನೆಗೆ ಗ್ಯಾಸ್ ಕೊಟ್ರು, ಗ್ಯಾಸ್ ಕನೆಕ್ಷನ್ ಕೊಟ್ರು, ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಹಣ ಹಾಕಿದ್ರು, ಮನೆ ಇಲ್ಲದ ಬಡವರಿಗೆ ಮನೆ ಕಟ್ಕೊಟ್ರು, ಕರೆಂಟ್ ಇಲ್ಲದ ಮನೆಗೆ ಕರೆಂಟ್ ಕೊಟ್ರು, ಗರೀಬಿ ಕಲ್ಯಾಣ ಅನ್ನ ಯೋಜನೆಯ ಮೂಲಕ ಕೋವಿಡ್ನ ಸಂಕಷ್ಟ ಕಾಲದಲ್ಲಿ ನಿರಂತರವಾಗಿ 10 ಕೆಜಿ ಕೊಟ್ರು. ಈಗ ಕೊಡ್ತಿರೋ 5 ಕೆಜಿ ಅಕ್ಕಿಯು ಕೂಡ ಕೇಂದ್ರದಿಂದ ಬರ್ತಿರೋದು, ರಾಜ್ಯದ ಒಂದು ಕಾಳು ಇಲ್ಲ. ಯಾರ್ಯಾರಿಗೆ ಕೋವಿಡ್ ಇಂಜೆಕ್ಷನ್ ಆಗಿದೆ, ಕೋವಿಡ್ ಸಂದರ್ಭದಲ್ಲಿ ವ್ಯಾಕ್ಸಿನ್ ಇಂಜೆಕ್ಷನ್ ಆಗಿದೆ, ಕೈ ಎತ್ರಿ. ಎಲ್ರಿಗೂ ಆಗಿದೆ. ಅಮೆರಿಕದಲ್ಲಿ ಒಂದು ಇಂಜೆಕ್ಷನ್ ಬೆಲೆ 34,000, ಎರಡಕ್ಕೆ 68,000, ಮೂರಕ್ಕೆ 1,02,000. ನಾವೆಷ್ಟು ಕೊಟ್ವಿ?
ದುರ್ಯೋಧನ ಏಳರು ಎಷ್ಟು ಕೊಟ್ವಿ? ಏನ್ ಹನುಮಂತಣ್ಣ, ನಾವೆಷ್ಟು ಕೊಟ್ವಿ? ಎಷ್ಟು ಕೊಟ್ವಿ? ಈ ಸಿದ್ದರಾಮಯ್ಯನವ್ರು ಕೊಡ್ತಿರೋ ಎಲ್ಲಾ ಸ್ಕೀಮು ಸೇರಿದ್ರು ಮೋದಿ ಜೀವ ಉಳಿಸೋದಕ್ಕೆ 140 ಕೋಟಿ ಜನರಿಗೆ ಉಚಿತವಾಗಿ ಇಂಜೆಕ್ಷನ್ ಕೊಟ್ರಲ್ಲ, ಅದ್ರ ಒಂದು ಬರಾಬರಿ ಬರಂಗಿಲ್ಲ, ಅದರ ಬರಾಬರಿ ಬರಂಗಿಲ್ಲ. ಸಿದ್ದರಾಮಯ್ಯನವ್ರ ಲೆಕ್ಕ ಆಮೇಲೆ ಹೇಳ್ತೀನಿ, ಕಾಂಗ್ರೆಸ್ನವ್ರ ಲೆಕ್ಕ ಆಮೇಲೆ ಹೇಳ್ತೀನಿ. ಆಯುಷ್ಮಾನ್ ಭಾರತ್ 5 ಲಕ್ಷ ರೂಪಾಯಿವರೆಗೆ ಉಚಿತವಾದ ಚಿಕಿತ್ಸೆ. ಇಲ್ಲೆಲ್ಲೂ ಹಿಂದೂ ಮುಸ್ಲಿಂ ಕ್ರೈಸ್ತ ಅಂತ ಭೇದ ಭಾವ ಮಾಡಲಿಲ್ಲ. ಯಾರಾದ್ರೂ ಓಟ್ ಹಾಕೋ ಸಮಯದಲ್ಲಿ ಮೋದಿ ಮೋದಿ ಅಮರೇ ದುಶ್ಮನ್ ರೇ ಅಂತೇಳಿ ಓಟ್ ಹಾಕ್ತಾ ಇದ್ರೆ ದೇವ್ರ ಮೆತ್ತನ? ಮೋದಿ ಯಾರಿಗೂ ದುಶ್ಮನ್ಗಿರಿ ಮಾಡಿಲ್ಲ. ಯಾರು ದೇಶದ್ರೋಹಿಗಳಿದ್ರು ಅವರಿಗೆ ಮೋದಿ ದುಶ್ಮನ್, ದೇಶಭಕ್ತರಿಗೆ ಮೋದಿ ಹೀರೋ, ದೇಶಭಕ್ತರಿಗೆ ಮೋದಿ ಹೀರೋ. ನಮ್ಮ ನೇತ ಜಗತ್ತು ಮೆಚ್ಚಿರುವಂತ ನಾಯಕ ನಮ್ಮ ನಾಯಕ. ಜಗತ್ತಿನ 11 ರಾಷ್ಟ್ರಗಳು ತನ್ನ ದೇಶದ ಅತ್ಯುನ್ನತ ಪ್ರಶಸ್ತಿಯನ್ನ ಕೊಟ್ಟಿರೋದು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಯವರಿಗೆ. ಆಸ್ಟ್ರೇಲಿಯನ್ ಪ್ರೆಸಿಡೆಂಟ್ ಏನ್ ಹೇಳ್ದ ಗೊತ್ತಾ ಸಾರ್ವಜನಿಕ ಸಭೆಯಲ್ಲಿ? Modi is the boss, Modi is the, Modi is the. ನಾವ್ ಹೇಳಿದ್ದಲ್ಲ, ಆಸ್ಟ್ರೇಲಿಯಾದ ಅಧ್ಯಕ್ಷ ಹೇಳಿದ್ದು. ಅಮೆರಿಕನ್ ಪ್ರೆಸಿಡೆಂಟ್ ಏನ್ ಹೇಳಿದ್ರು ಗೊತ್ತಾ? ಒಂದ್ ಕಾಲದಲ್ಲಿ ಮೋದಿಯವರು ಗುಜರಾತ್ನ ಮುಖ್ಯಮಂತ್ರಿಯಾಗಿದ್ದಾಗ ಯಾರೋ ಫಿಟ್ಟಿಂಗ್ ಇಟ್ಟು ಅಮೆರಿಕ ವೀಸಾನೇ ಕೊಟ್ಟಿರ್ಲಿಲ್ಲ. ಈಗ ಮೋದಿ ಬರ್ತಾರೆ ಅಂತಂದ್ರೆ ರೆಡ್ ಕಾರ್ಪೆಟ್ ಹಾಕೊಂಡು ಅಮೆರಿಕವೇ ಕಾದು ಕುಂತಿರುತ್ತೆ ಅಂತ ಅಮೆರಿಕದ ಅಧ್ಯಕ್ಷ ಹೇಳಿದ್ ಗೊತ್ತಾ? ಏನ್ ಹೇಳಿದ್ ಗೊತ್ತಾ? You are most popular leader in the world. ಜಗತ್ತಿನಲ್ಲಿ ನಿಮ್ಮಂತ ಜನಪ್ರಿಯ ವ್ಯಕ್ತಿಯೇ ಇಲ್ಲ. ಇದನ್ನ ಅಮೆರಿಕ ಅಧ್ಯಕ್ಷ ಹೇಳಿದ್ದು. ಇಸ್ರೇಲ್ ಪ್ರಧಾನಿ ಏನ್ ಹೇಳಿದ್ರು ಗೊತ್ತಾ? You can win in our country also ಅಂತ ಹೇಳಿದ್ರು. ನೀವು ನಮ್ಮ ದೇಶದಲ್ಲೂ ಗೆಲ್ತೀರಿ ಅಂತ ಹೇಳಿದ್ರು. ಬರೀ ಭಾರತದಲ್ಲ ಹವಾ, ಮೋದಿ ಹವಾ ಬರೀ ಕರ್ನಾಟಕದಲ್ಲ, ಬರೀ ಚಿಕ್ಕೋಡಿಲಲ್ಲ, ಇಡೀ ದೇಶದಲ್ಲಿ ಮಾತ್ರ ಅಲ್ಲ, ಇಡೀ ಪ್ರಪಂಚದಲ್ಲಿರೋದು ಯಾವ ಹವಾ? ಯಾವ ಹವಾ? ಯಾವ ಹವಾ? ಮತ್ತೊಮ್ಮೆ ಮತ್ತೊಮ್ಮೆ ಇಡೀ ಪ್ರಪಂಚದಲ್ಲಿರೋದು ಮೋದಿ ಹವಾ. ಅಂತ ಮೋದಿ ನಮ್ಮ ನಾಯಕ, ಅಂತ ಮೋದಿ ನಮ್ಮ ನಾಯಕ. ನಿಯತ್ತು ಕಾಂಗ್ರೆಸ್ಸಿಗೆ ಯಾವ ನಿಯತ್ತಿದೆ? ಕಾಶ್ಮೀರಕ್ಕೆ ಆರ್ಟಿಕಲ್ 370 ತಂದು ಸಾವಿರಾರು ಜನ ನಿರಾಶ್ರಿತರಾಗೋದಕ್ಕೆ, ಭಯೋತ್ಪಾದನೆ ಬೆಳೆಯೋದಕ್ಕೆ ಕಾರಣ ಆಗಿದ್ದು ಕಾಂಗ್ರೆಸ್ ಪಾರ್ಟಿ. ಇವತ್ತು ಮೀಸಲಾತಿ ಬಗ್ಗೆ ಮಾತಾಡ್ತಾರೆ. ಮೀಸಲಾತಿ ಕೊಡಬಾರದು ಅಂತೇಳಿ ಪತ್ರ ಬರೆದಿದ್ದು ಜವಾಹರ್ಲಾಲ್ ನೆಹರು ಅವರವರು.
ಅಂಬೇಡ್ಕರ್ ಅವರನ್ನ 2 ಬಾರಿ ಚುನಾವಣೆಯಲ್ಲಿ ಸೋಲಿಸಿದ್ದು ಕಾಂಗ್ರೆಸ್. 41 ಬಾರಿ ಆರ್ಟಿಕಲ್ 370 ತಾನೇ ವಕೀಲ್ರೆ, ಇದು ವಜಾ ಮಾಡ್ಲಿಕ್ಕೆ, ಸರ್ಕಾರ ವಜಾ ಮಾಡಕ್ಕೆ ಆರ್ಟಿಕಲ್ 351, 356, ಆರ್ಟಿಕಲ್ 356 ನ ದುರುಪಯೋಗ ಪಡಿಸ್ಕೊಂಡು 41 ಬಾರಿ ವಿವಿಧ ಕಾಂಗ್ರೆಸ್ಸೇತರ ಸರ್ಕಾರವನ್ನು ವಜಾ ಮಾಡಿದ್ದು ಕಾಂಗ್ರೆಸ್. ತುರ್ತು ಪರಿಸ್ಥಿತಿ ಹೇರಿ ಜನರ ಮೂಲಭೂತ ಹಕ್ಕನ್ನು ಕಸಿದುಕೊಂಡಿದ್ದು ಕಾಂಗ್ರೆಸ್. ಆ ಜನ ಹೇಳ್ತಾರೆ ಬಿಜೆಪಿ ಸಂವಿಧಾನ ವಿರೋಧಿ, ಬಿಜೆಪಿ ಅಂಬೇಡ್ಕರ್ ವಿರೋಧಿ, ಬಿಜೆಪಿ ಬಂದ್ರೆ ಮೀಸಲಾತಿ ಕಿತ್ತೋಕ್ಬಿಡ್ತಾರೆ. ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರೇ, SC ST ಮೀಸಲಾತಿಯನ್ನ, SC ST ಮೀಸಲಾತಿಯನ್ನ ಹೆಚ್ಚು ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ. ST ಜನಾಂಗಕ್ಕೆ 3% ಮೀಸಲಾತಿ, ಅದನ್ನು 7%ಕ್ಕೆ ಏರಿಸಿದ್ದು ಕಾಂಗ್ರೆಸ್ ಅಲ್ಲ, ನಮ್ಮ ಭಾರತೀಯ ಜನತಾ ಪಾರ್ಟಿ. ನಾವು ಮೀಸಲಾತಿ ಏರಿಸಿದ್ರು. SC ಮೀಸಲಾತಿಯನ್ನ 15 ಇದ್ದದನ್ನ 17% ಏರಿಸಿದವರು ನಾವು. ಬಡ್ತಿ ಮೀಸಲಾತಿಗೆ ಕುತ್ತು ಬಂದಾಗ ಬಡ್ತಿ ಮೀಸಲಾತಿ ಪರವಾಗಿ ನಿಂತವರು ನಾವು. ಬಡ್ತಿ ಮೀಸಲಾತಿ ಪರವಾಗಿ ನಿಂತವ್ರು ನಾವು. ನಾನು ನಿಮ್ಮ ಹತ್ರ ಈಗ ವೋಟ್ ಕೊಡಿ ಅಂತ ಕೇಳೋಕ್ ಬಂದಿರೋದು ದೇಶ ಉಳಿಸೋದಕ್ಕೆ. ಮತ್ತೊಮ್ಮೆ ಮತ್ತೊಮ್ಮೆ ಚಿಕ್ಕೋಡಿಗೆ ಚಿಕ್ಕೋಡಿಗೆ ಜೊಲ್ಲೆ, ದೇಶಕ್ಕೆ ಚಿಕ್ಕೋಡಿಗೆ ಚಿಕ್ಕೋಡಿಗೆ ದೇಶಕ್ಕೆ. ಅದಕ್ಕಾಗಿ ಬಿಜೆಪಿಯ ಕಮಲದ ಹೂವಿನ ಗುರುತಿಗೆ ಓಟ್ ಕೊಡಿ ಅಂತ ಕೇಳಕ್ ಬಂದಿದ್ದೀನಿ. ಇನ್ನ ಮೋದಿ ಗ್ಯಾರಂಟಿ ದೇಶ ಉಳಿಸೋದು, ಮೋದಿ ಗ್ಯಾರಂಟಿ ಬಡವರಿಗೆ ಬಲ ಕೊಡೋದು. ಮೋದಿ ಹೇಳಿದ್ರು, ನನಗಿರೋ 4 ಜಾತಿ ಅಂತ ಹೇಳಿದ್ರು. ಒಂದು ಬಡವರು, ಇನ್ನೊಂದು ಮಹಿಳೆಯರು, ಇನ್ನೊಂದು ರೈತರು, ಮತ್ತೊಂದು ಯುವಕರು. ಮೋದಿ ಜಾತಿ ಬಡವರು, ಮಹಿಳೆಯರು, ರೈತರು ಮತ್ತು ಯುವಕರು ಮೋದಿ ಜಾತಿ. ಜಾತಿ ಜಾತಿ ಹೆಸರಿನಲ್ಲಿ ಸಮಾಜ ಒಡೆಯೋದು, ಒಡೆದು ರಾಜಕಾರಣ ಮಾಡೋದು, ಅದು ಕಾಂಗ್ರೆಸ್ ನೀತಿ. ಜಯಚಂದ್ರ ಅಂತ ಒಬ್ಬ ರಾಜ ಇದ್ದ, ಅವನ ಪರಿಣಾಮ ನಮ್ಮ ದೇಶ 1000 ವರ್ಷ ಸಂಕಷ್ಟಕ್ಕೆ ಸಿಗಾಕೊಳ್ತು. ಇವತ್ತು ಕಾಂಗ್ರೆಸ್ ವಹಿಸ್ತಿರೋದು ಅದೇ ಜಯಚಂದ್ರನ ಪಾಲಿಸಿಯನ್ನ, ಅದೇ ರಾಜ ಜಯಚಂದ್ರನ ಪಾಲಿಸಿಯನ್ನ ಕಾಂಗ್ರೆಸ್ ಇವತ್ತು ಮಾಡ್ತಿರ್ತಕ್ಕಂಥದ್ದು. ಸಮಾಜವನ್ನ ಒಡೆದು ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ದೇಶವನ್ನ ತುಂಡು ತುಂಡು ಮಾಡುವಂತ ತುಕುಡೆ ಗ್ಯಾಂಗಿನ ಜೊತೆಗೆ ಕಾಂಗ್ರೆಸ್ ಕೈ ಜೋಡಿಸಿದೆ.
ನಮ್ಮ ಕಡೆ ಹರಕೆಗೆ ಕುರಿ ಬಿಡ್ತಾರೆ, ಹರಕೆ ಕುರಿ ಬಿಡ್ತಾರೆ. ಆ ಕುರಿ ಕಡಿಯಕ್ ಮುಂಚೆ ಚೆನ್ನಾಗಿ ಮೇವು ಹಾಕ್ತಾರೆ. ಕುರಿ ಬಹಳ ಖುಷಿಯಿಂದ ಮೇವು ತಿನ್ನುತ್ತೆ. ಆಮೇಲೆ ಅದಕ್ಕೆ ತಲೆಗೆ ನೀರು ಹಾಕ್ತಾರೆ, ನಾಮನೂ ಇಡ್ತಾರೆ, ಕೊಳ್ಳಿಗೊಂದು ಹಾರನೂ ಹಾಕ್ತಾರೆ, ಮುಂದೆ ಡಕ್ಕಣಕ್ಕ ಡಕ್ಕಣಕ್ಕ ಅಂತ ತಮಟೇನೂ ಬಡ್ಕೊಂಡು ಹೋಗ್ತಾರೆ. ಆ ಕುರಿಗೆ ಅನ್ಕೊಳ್ಳುತ್ತೆ, ಏನ್ ನನಗೆ ನಾ ರಾಜ ಮರ್ಯಾದೆ, ಎಲ್ಲಾ ಕಡೆಗೂ ನಂಗೆ ಮರ್ಯಾದೆ ಸಿಗ್ತಾ ಇದೆ ಅಂತ ಹೇಳಿ. ಆಮೇಲೆ ಏನ್ ಮಾಡ್ತಾರೆ, ತಗೊಂಡೋಗಿ ಏನ್ ಮಾಡ್ತಾರೆ? ಇದು ಕಾಂಗ್ರೆಸ್ ದೇಶವನ್ನ ಕಚಕ್ ಅನ್ಸೋದಕ್ಕೆ ಗ್ಯಾರಂಟಿ ಕೊಡ್ತಿರೋದು, ಉದ್ಧಾರ ಮಾಡಕ್ಕಲ್ಲ. ನಿಮಗೇನೋ ಅನುಮಾನ ಅಂತ ಅನಿಸ್ಬೋದು. ನಮ್ಮನ್ನ ಹರಕೆ ಕುರಿ ಮಾಡಿ ದೇಶವನ್ನು ಬಲಿ ಕೊಡೋದಕ್ಕೆ ಇವ್ರ ಗ್ಯಾರಂಟಿ ಇರೋದು. ಅದು ಹೆಂಗೆ ಅಂತ ಕೇಳ್ತೀರಾ? ಸಿದ್ದರಾಮಯ್ಯನವ್ರ ಎಕನಾಮಿಕ್ಸು ಮಾಧ್ಯಮದವ್ರು ಅರ್ಥ ಮಾಡ್ಕೋಬೇಕು ಸಿದ್ದರಾಮಿಕ್ಸ್ನ, ಅದು ಹೆಂಗೆ ಅಂತ. ಗಂಡನ ಹತ್ರ ಕಿತ್ತು ಹೆಂಡತಿ ಕೊಟ್ಟು ಎದೆ ಬಡ್ಕೊಳ್ಳೋದು, ನಾನು ಕೊಟ್ಟೆ ನಾನು ಕೊಟ್ಟೆ, ನುಡಿದಂತೆ ನಡೆದಿದ್ದೇವೆ. ಲೆಕ್ಕ ಹೇಳ್ತೀನಿ ಕೇಳ್ರಿ, ಲೆಕ್ಕ ಹೇಳ್ತೀನಿ ಕೇಳ್ರಿ. ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಒಂದು ಕ್ವಾರ್ಟರ್ ಮೇಲೆ 50 ರೂಪಾಯಿ ಜಾಸ್ತಿ ಮಾಡಿದ್ರು. ಎಷ್ಟು ರೂಪಾಯಿ? ನಾನು ಕೈ ಎತ್ಸಲ್ಲ, ಯಾರ್ಯಾರು ಕ್ವಾರ್ಟರ್ ಕುಡಿತೀರಿ ಅಂತ ಕೇಳಲ್ಲ ನಾನು. ಆದ್ರೆ ಯಾರ್ಯಾರು ಕ್ವಾರ್ಟರ್ ಕುಡಿತಾರೋ ಅವ್ರಿಗೆ ಗೊತ್ತು 50 ರೂಪಾಯಿ ಜಾಸ್ತಿ ಆಯ್ತು. ಒಂದು ಮನೆಯಾಗ ಒಬ್ಬನೇ ಕುಡಿಯನಿದ್ದ ದಿನಕ್ಕೆ ಅಂದ್ರೆ, ಒಂದ್ ಕ್ವಾರ್ಟರ್ ಕುಡಿಯನಿದ್ದ ಅಂದ್ರೆ ತಿಂಗಳಿಗೆ 1,500 ಬಂತು. ಎರಡು ಕ್ವಾರ್ಟರ್ ಕುಡಿದ್ರೆ 3,000, ಎರಡು ಜನ ಕುಡಿಯರಿದ್ರೆ 6,000. ಅಲ್ಲೇ ಕಿತ್ತು ಅದರಲ್ಲಿ 4,000 ಜೋಬಳಿಗೆ ಕಿಸೆಯಾಗಿ ಇಟ್ಕೊಂಡು 2,000 ಕೊಟ್ಟು ನಾನು ಕೊಟ್ಟೆ ನಾನು ಕೊಟ್ಟೆ. ಯಾರ ಹತ್ರ ಕೊಟ್ಟಿದ್ದು? ಗಂಡನ ಹತ್ರ ಕಿತ್ತಿದ್ದು, ಹೆಂಡತಿ ಕೊಟ್ಟಿದ್ದು, ನಾನು ಕೊಟ್ಟೆ. ಯಾರ್ದಪ್ಪ ಕಿತ್ಕೊಟ್ಟೆ? ಪಾಣಿಗೆ ಏನಂತಾರೆ, ಉತಾರ ಅಂತಾರಲ್ವಾ? ಒಂದು ಉತಾರಿಗೆ 15 ರೂಪಾಯಿ ಇತ್ತು, ಈಗ 30 ರೂಪಾಯಿ ಕೊಡಬೇಕು, ಡಬಲ್. ಬಾಂಡ್ ಪೇಪರ್ 20 ರೂಪಾಯಿ ಇತ್ತು, ಈಗ 20 ರೂಪಾಯಿ ಬಾಂಡ್ ಪೇಪರ್ ಇಲ್ಲ, 100, 200, 500. ನೀರು ಇಲ್ಲದೆ ತಲೆ ಬೋಳ್ಸೋದು ಹೆಂಗೆ ಅಂತ ಸಿದ್ದರಾಮಯ್ಯನವ್ರ ಹತ್ರ ಕಲಿಬೇಕು. ನೀರಾಕು ಬೋಳ್ಸಂಗಿಲ್ಲ, ಹಂಗೆ ಬೋಳ್ಸೋದು. ಈಗ ಜೇಬುಗಳ್ಳರಿದ್ದಾರೆ ಎಚ್ಚರಿಕೆ ಅಂತ ಪೊಲೀಸ್ ಸ್ಟೇಷನ್ ಹಾಕಿರ್ತಾರೆ. ಹಂಗೆ ಕಾಂಗ್ರೆಸ್ನವರು ಕಿಸೆಗೆ ಕೈ ಹಾಕುತ್ತಾರೆ ಎಚ್ಚರಿಕೆ ಅಂತ ಊರಾಗ ಬೋರ್ಡ್ ಹಾಕ್ಬೇಕು. ಯಾಕೆ ಅಂದ್ರೆ ಉತಾರರು double, death certificate double, income ಸರ್ಟಿಫಿಕೇಟ್ಗೆ double, registration fees double, vehicle registration double.
ಕರೆಂಟ್ ಒಂದ್ ಕಡೆಗೆ ಜಾಸ್ತಿ, ಈಗ ಹೆಂಗೆ ಅಂದ್ರೆ ಕರೆಂಟ್ ಫ್ರೀ, ಕರೆಂಟೇ ಇಲ್ಲ. ಈಗ ನಮ್ಮ ರೈತರು ಇಲ್ಲಿ ಕೃಷ್ಣಾ ನದಿ ದಂಡೆ ಆ ರೈತರು ಹೋರಾಟ ಮಾಡ್ತಾರೆ ಗೊತ್ತೇನು? ಕರೆಂಟ್ ಕೊಡ್ರಿ ನಮ್ಗೆ, ನಾವು ರೊಕ್ಕ ಕೊಡ್ತೀವಿ, ಕರೆಂಟ್ ಕೊಡ್ರಿ. ಕರೆಂಟೇ ಇಲ್ಲ. ನಮ್ ಕಡೆಗೆಲ್ಲ ಈ ಕಡೆ ಹೆಂಗಾಯ್ತು ಗೊತ್ತಿಲ್ಲ, ಅರ್ಧಕ್ಕರ್ಧ ಬಸ್ಸೇ ಇಲ್ಲ ಕಣವ, ಬಸ್ಸೇ ಇಲ್ಲ, ಫ್ರೀ. ಶಾಲೆಗೆ ಹೋಗೋ ಮಕ್ಕಳಿಗೂ ಬಸ್ ಇಲ್ಲ. ಆ ಶಾಲೆಗೆ ಹೋಗೋ ಮಕ್ಕಳು ಲಬ ಲಬ ಹೊಡ್ಕತ್ತವೆ, ಯಾಕೆಂದ್ರೆ ಅರ್ಧಕ್ಕರ್ಧ ಬಸ್ ಕಟ್. ಇದು ಮೊದಲನೇ ವರ್ಷ ಹನಿಮೂನ್ ಪೀರಿಯಡ್, ಹನಿಮೂನ್ ಪೀರಿಯಡ್ ಆಗೆ ಹಿಂಗೆ. ಈಗಲೇ ನಿಮ್ಮನ್ನ ನೀರಿಲ್ಲದೆ ಬೋಳ್ಸಿದ್ದಾರೆ, ಈಗಲೇ ಗಂಡನ್ ಕಿಸೆ ಕೈಯ ಹೆಂಡತಿ ಕೊಟ್ಟು ನಾನ್ ಕೊಟ್ಟೆ ನಾನ್ ಕೊಟ್ಟೆ ಅಂದಿದ್ದಾರೆ. ಮುಂದೆ ನಡೆಯೋದು ಕಾಂಗ್ರೆಸ್ ನಂಗೆ ಬಿಟ್ರೆ ಮುಂದೆ ನಡೆಯೋದು ಹಗಲು ದರೋಡೆ. ಹೌದಾ ಅಲ್ವಾ? ಅದೇನೋ ಹೇಳ್ತಾರಲ್ಲ ಜವಾರಿ ಭಾಷೆಗೆ, ಹೌದಾ ಅಲ್ವಾ? ಹೌದಾ ಹುಲಿಯಾ? ಕರೆಕ್ಟಾಗಿ ಹೇಳ್ರಿ, ಹೌದಾ ಅಲ್ವಾ? ಹೌದಾ ಅಲ್ವಾ? ಇದು ಅವ್ರ ಗ್ಯಾರಂಟಿ. ಹರಕೆ ಕುರಿ ಆಗಕ್ ತಯಾರಿದ್ದೀರಾ? ಇಲ್ಲ ಅಂದ್ರೆ ಕೈ ಎತ್ತಿ ಹೇಳ್ರಿ, ಹಿಂಗ ಅಲ್ಲಾಡ್ಸಿ ಹೇಳ್ರಿ, ಹರಕೆ ಕುರಿ ಹಾಕ್ತೀರಾ? ಕಾಂಗ್ರೆಸ್ಸಿಗೆ ಓಟ್ ಹಾಕಿದ್ರೆ ಹರಕೆ ಕುರಿ ಗ್ಯಾರಂಟಿ, ದೇಶನೇ ಕಚಿಕ್ ಮಾಡ್ಬಿಡ್ತಾರೆ. ನಾನು ಸುಮ್ಮನೆ ಹೇಳ್ತಿರೋದಲ್ಲ, NIA arrest ಮಾಡಿರೋದು 46 ಜನ ಭಯೋತ್ಪಾದಕರನ್ನ. ಕಾಂಗ್ರೆಸ್ನವ್ರ ಪಾಲಿಗೆ they are all ಏನೋ ಜೋರಾಗಿ ಹೇಳಿ, ಏನದು? ಅವರಿಗೆ ಬಿರಿಯಾನಿ ಕೊಟ್ಟು ಉಳಿಸ್ಕೊಂಡ್ರೆ ದೇಶ ಉಳಿಯುತ್ತಾ? ಏನಿದ್ರು ಇಲ್ಲಿ ನಮ್ಮ ಉತ್ತರ ಪ್ರದೇಶದಾಗಿ ಯೋಗಿ ಆದಿತ್ಯನಾಥ್ ಮಾಡ್ತಾರಲ್ಲ, ಬಿರಿಯಾನಿ ಎಲ್ಲ ಉತ್ತರ ಕೊಡ್ಬೇಕಾಗಿರೋದು. ಯಾವ್ದು ಉತ್ತರ ಕೊಡ್ಬೇಕಾಗಿರೋದು? ಬುಲ್ಡೋಜರ್ ಉತ್ತರ ಕೊಟ್ರೆ ಮಾತ್ರ ದೇಶ ಉಳಿಯೋದು. ನಾವು ಹಿಂದುತ್ವಕ್ಕಾಗಿ ರಾಜಕಾರಣಕ್ಕೆ ಬಂದಿವಿ ಅಲ್ವಲ್ಲ, ನಮ್ಮ ಹಿಂದುತ್ವ APJ Abdul Kalam ಅವ್ರನ್ನ ಎದೆ ಒಳಗಿಟ್ಕೊಂಡ್ರೆ ಹಿಂದುತ್ವ, ಶಿಶುನಾಳ ಶರೀಫ್ರನ್ನ ನಮ್ಮವನು ಅಂತ ಒಪ್ಕೊಂಡ್ರೆ ಹಿಂದುತ್ವ, ಇಬ್ರಾಹಿಂ ಸುತಾರ್ ಇಲ್ಲ ಇದ್ರಲ್ಲ ನಮ್ಮ ಬಸವ ಭಕ್ತ ಮಾಲಿಂಗ್ಪುರದವರು, ಅವ್ರನ್ನ ಅವರಿಗೆ ಪದ್ಮ ಪ್ರಶಸ್ತಿ ಕೊಟ್ಟು ತಲೆ ಮೇಲೆ ಮೆರೆಸಿದ ಹಿಂದುತ್ವ ನಮ್ದು. ಕಾಂಗ್ರೆಸ್ದು ನೀತಿ ಏನ್ ಗೊತ್ತಾ? ಬಾಂಬ್ ಬಿಡೋರ್ನ ಏನಂತ ಕರೆಯೋದು? ಏನಂತ ಕರೆಯೋದು? ಹುಬ್ಳಿಯಾಗೆ ಸ್ಟೇಷನ್ಗೆ ಬೆಂಕಿ ಹಾಕಕ್ ಬಂದಿದ್ರು. DJ ಹಳ್ಳಿ KG ಹಳ್ಳಿಯಾಗೆ ದಲಿತ ಶಾಸಕ ಶ್ರೀನಿವಾಸ ಮೂರ್ತಿ ಮನೆ ಸುಟ್ರು. ಆ ಮನೆ ಸುಟ್ಟವ್ರನ್ನ, 200ಕ್ಕೂ ಹೆಚ್ಚು ಅಂಗಡಿ ಸುಟ್ಟವ್ರನ್ನ, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕ್ತವ್ರನ್ನ ಕಾಂಗ್ರೆಸ್ನ ಹಿರಿಯ ಶಾಸಕರು, ಸಚಿವರು ಪತ್ರ ಬರೀತಾರೆ, ಇವರೆಲ್ಲ ಅಮಾಯಕರು, ಬಿಡುಗಡೆ ಮಾಡಿ.
ಅಂದ್ರೆ ಅವ್ರನ್ನೆಲ್ಲ ಬಿಡುಗಡೆ ಮಾಡಿದ್ರೆ ಮುಂದೆ ನಮ್ಮ ದೇಶ ಉಳಿಯುತ್ತಾ? ದೇಶ ಉಳಿಯುತ್ತೇನ್ರಿ? ಅದಕ್ಕೆ ನಾನು ನಿಮ್ಮ ಹತ್ರ ವಿನಂತಿ ಮಾಡಕ್ ಬಂದಿದ್ದೀನಿ. ಮತ್ತೊಮ್ಮೆ ಮತ್ತೊಮ್ಮೆ ಇನ್ನು 20 ದಿನ ಇದೆ ಚುನಾವಣೆಗೆ. ಇನ್ನು 18 ದಿನ ನಾವು ಚುನಾವಣಾ ಕ್ಯಾಂಪೇನ್ ಮಾಡ್ಬೋದು. ಮೋದಿ 365 ದಿವಸ ದೇಶಕ್ಕಾಗಿ ಕೆಲಸ ಮಾಡ್ತಿದ್ದಾರೆ. ಮೋದಿ 365 ದಿನ ದೇಶಕ್ಕಾಗಿ ಕೆಲಸ ಮಾಡ್ತಾರೆ. ಕಳೆದ 10 ವರ್ಷದಿಂದ ಪ್ರಧಾನಮಂತ್ರಿಯಾಗಿ ಒಂದಿನ ರಜೆ ತಗೊಂಡಿಲ್ಲ. ಜಗತ್ತಿನಲ್ಲಿ ಭಾರತದ ಗೌರವವನ್ನು ಹೆಚ್ಚಿಸಿದ್ದಾರೆ. ಬಡವರಿಗೆ ಬಲ ಕೊಡೋ ಯೋಜನೆ ಅಂತಂದಿದ್ದಾರೆ. ಅಂತ ಮೋದಿಯವರ ಸಲುವಾಗಿ ನಾವೊಂದು 20 ದಿನ ಮೋದಿ ವಾರಿಯರ್ಸ್ ಆಗಿ ಕೆಲಸ ಮಾಡಬೇಕು ಅಂತ ಕೈ ಜೋಡಿಸಿ ಪ್ರಾರ್ಥನೆ ಮಾಡಕ್ ಬಂದಿದ್ದೀನಿ. ಮೋದಿ ವಾರಿಯರ್ಸ್ ಆಗಿ ಕೆಲಸ ಮಾಡಕ್ ತಯಾರಿದ್ದೀರಾ? ಮೋದಿ ಸೈನಿಕರಾಗಿ ಕೆಲಸ ಮಾಡಕ್ ತಯಾರಿದ್ದೀರಾ? ಏನು ವೇದಿಕೆ ಮೇಲೆ ಇದ್ದವ್ರು ಇಲ್ವಾ? ತಯಾರಿಲ್ವೇ? ಮೋದಿ ವಾರಿಯರ್ಸ್ ಆಗಿ ಎಲ್ಲ ತಯಾರಿದ್ದೀರಾ? ನೀವು ತಯಾರಿದ್ದೀರಿ ಅಂತಂದ್ರೆ ನೀವು ಸರ್ಜಿಕಲ್ ಸ್ಟ್ರೈಕ್ ಮಾಡಕ್ ತಯಾರಾಗಬೇಕು. ನಮ್ಮ ಸೈನಿಕರು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದು ಪಾಕಿಸ್ತಾನದ ಮೇಲೆ. ಪಾಕಿಸ್ತಾನದ ಭಯೋತ್ಪಾದಕ ನೆಲೆ ಮೇಲೆ ಬಾಂಬ್ ಹಾಕಿ ಉಡಾಯಿಸಿದ್ರು. ನೀವು ಸರ್ಜಿಕಲ್ ಸ್ಟ್ರೈಕ್ ಮಾಡಬೇಕಾಗಿರೋದು ಬಾಂಬ್ ಹಾಕಿ ಅಲ್ಲ, ಕಾಂಗ್ರೆಸ್ ಮನೆಗಳಿಗೆ ಹೋಗಬೇಕು, ಅವ್ರಿಗೆ ಹೇಳಬೇಕು ದೇಶ ಉಳಿಸ್ಬೇಕೋ ಬೇಡವೋ, ದೇಶ ಉಳಿಬೇಕು ಅಂದ್ರೆ ಬಿಜೆಪಿಗೆ ಓಟ್ ಹಾಕ್ಬೇಕು ಅಂತ ಅವ್ರನ್ನ ವಿನಂತಿ ಮಾಡಿ ಕರ್ಕೊಬೇಕು. ತಯಾರಿದ್ದೀರಾ? ಸರ್ಜಿಕಲ್ ಸ್ಟ್ರೈಕ್ ಮಾಡ್ತೀರಾ? ಒಂದೇ ಒಂದು ಕಾಂಗ್ರೆಸ್ ಮನೆ ಕಾಂಗ್ರೆಸ್ ಮನೆಯಾಗಿ ಉಳಿಬಾರ್ದು. ಎಲ್ಲವೂ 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 ಬಿಜೆಪಿ ಮನೆ ಆಗಬೇಕು. ಆ ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಅಂತೇಳಿ ವಿನಂತಿ ಮಾಡ್ತಾ, ಮೈ ಮರೆವಿನ ಕ್ಷಣ ಘೋರ ಭೀಕರ ರಾಷ್ಟ್ರ ವಿನಾಶಕ್ಕೆ ದಾರಿ ಅಂಥೇಳಿ ಒಂದು ಗಾದೆ ಮಾತಿದೆ. ಕಾಂಗ್ರೆಸ್ಸಿಗರು ಬರ್ತಾರೆ, ಸುಳ್ಳು ಮತ್ತು ಕಾಂಗ್ರೆಸ್ ಒಂದು ನಾಣ್ಯದ ಎರಡು ಮುಖಗಳು. ನಿಮಗೆ ಸಿಂಪಲ್ ಲೆಕ್ಕ ಹೇಳ್ತೀನಿ. ಮನಮೋಹನ್ ಸಿಂಗ್ 10 ವರ್ಷ ಪ್ರಧಾನಮಂತ್ರಿ ಆಗಿದ್ದರು. ಕರ್ನಾಟಕಕ್ಕೆ ಕೊಟ್ಟ ತೆರಿಗೆ ಪಾಲು, ಗ್ರಾಂಟ್ಸು, ಸಬ್ಸಿಡಿ ಎಲ್ಲವೂ ಸೇರಿ 1,42,000 ಕೋಟಿ. 10 ವರ್ಷಗಳಲ್ಲಿ 1,42,000 ಕೋಟಿ. ಮೋದಿ ಪುಣ್ಯಾತ್ಮ ಕೊಟ್ಟಿದ್ದು 5,29,000 ಕೋಟಿ. ಅದರೊಳಗೆ 8,000 ಕೋಟಿ ಚಿಕ್ಕೋಡಿಗೆ ಬಂದಿದೆ. 5,29,000 ಕೋಟಿ ಜಾಸ್ತಿನಾ, 1,42,000 ಕೋಟಿ ಜಾಸ್ತಿನಾ? 5,29,000 ಕೋಟಿ. ಹತ್ತತ್ರ 3,87,000 ಕೋಟಿ ಕಾಂಗ್ರೆಸ್ಗಿಂತ ಜಾಸ್ತಿ ಮೋದಿಯವರು ಕೊಟ್ಟಿದ್ದಾರೆ. 3,87,000 ಕೋಟಿ ಕರ್ನಾಟಕಕ್ಕೆ. ಆದ್ರೆ ಇವ್ರು ಹೇಳ್ತಾರೆ ತೆರಿಗೆಯಲ್ಲಿ ಅನ್ಯಾಯ.
ಅಂದ್ರೆ ಜಾಸ್ತಿ ಕೊಟ್ರೆ ಅನ್ಯಾಯ ಇವ್ರ ಲೆಕ್ಕದಲ್ಲಿ. ಮೋದಿ ಕರ್ನಾಟಕಕ್ಕೆ ಜಾಸ್ತಿ ಕೊಟ್ಟಿದ್ದಾರೆ, ಇವ್ರು ಹೇಳ್ತಾರೆ ಅನ್ಯಾಯ ಅಂತ. ಅಂದ್ರೆ ಕಾಂಗ್ರೆಸ್ ಮತ್ತು ಸುಳ್ಳು ಒಂದು ನಾಣ್ಯದ ಎರಡು ಮುಖಗಳು. ಅದಕ್ಕೆ ನಾನು ನಿಮ್ಮ ಹತ್ರ ವಿನಂತಿ ಮಾಡೋದು, ಮತ್ತೊಮ್ಮೆ ಮತ್ತೊಮ್ಮೆ ಕಡೆಯದಾಗಿ ಕೈ ಎತ್ತಿ ಮುಷ್ಟಿ ಕಟ್ಟಿ ಹೇಳಿ, ಭಾರತ್ ಮಾತಾ ಕಿ. ಮತ್ತೊಮ್ಮೆ ಮತ್ತೊಮ್ಮೆ ದೇಶಕ್ಕೆ ದೇಶಕ್ಕೆ, ಚಿಕ್ಕೋಡಿಗೆ ಚಿಕ್ಕೋಡಿಗೆ, ದೇಶಕ್ಕೆ. ಅಕ್ಕಪಕ್ಕದ ಜಿಲ್ಲೆಯಲ್ಲೂ ಕೂಡ ಯಾರು ಬರ್ಬೇಕು? ಮೋದಿಯೇ ಬರಬೇಕು. ಆ ಮೋದಿಯೇ ಬರಬೇಕು ಅಂತಂದ್ರೆ ಕುಂತಲ್ಲಿ ನಿಂತಲ್ಲಿ, ಕುಂತಲ್ಲಿ ನಿಂತಲ್ಲಿ, ಕುಂತಲ್ಲಿ ನಿಂತಲ್ಲಿ, ಆ ಜಾತಿ ಈ ಜಾತಿ ಏನನ್ನು ನೋಡದೆ ಮೋದಿ ಮುಖ ನೋಡಿ ಭಾರತೀಯ ಜನತಾ ಪಾರ್ಟಿಯ ಕಮಲದ ಹೂವಿಗೆ ಮತ ಹಾಕಿ ಆಶೀರ್ವಾದ ಮಾಡಬೇಕು. ಭಾರತ್ ಮಾತಾ ಕಿ ಜೈ ಅನ್ನೋ ಘೋಷಣೆ ಇಲ್ಲಿ ಮಾತ್ರ ಅಲ್ಲ, ಜಗತ್ತಿನೆಲ್ಲೆಡೆ ಕೇಳೋದಕ್ಕೆ ಆಶೀರ್ವಾದ ಮಾಡಬೇಕು ಅಂತೇಳಿ ವಿನಂತಿ ಮಾಡಿ ಎಲ್ಲರಿಗೂ ಒಂದ್ಸಿ ನನ್ನ ಮಾತು ಮುಗಿಸ್ತಾನೆ. ಭಾರತ್ ಮಾತಾ ಕಿ.